ಮೂವತ್ತರಿಂದ ಮೂವತ್ತೈದು ಜನಕ್ಕೆ ವಾಸಿ ಮಾಡಿದೆ ಒಂದು ಆಯುರ್ವೇದಿಕ್ ಮೆಡಿಸನ್. ಅದು ಯಾವುದು ಅಂತ ನಿಮ್ಮ ಜೊತೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ನಂಬರ್ ಒನ್, ಎಲ್ಲರಿಗೂ ಅದು ಸೂಟ್ ಆಗೋಲ್ಲ. ಕೆಲವೊಂದು ಕಂಡೀಷನ್ಸ್ ಹೇಳ್ಬಿಡ್ತೀನಿ, ಅದು ಎಲ್ಲರಿಗೂ ಸೂಟ್ ಆಗೋಲ್ಲ. ಪ್ಯಾಚ್ ಟೆಸ್ಟ್ ಮಾಡಬೇಕು. ಎಷ್ಟೋ ಸಲ ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡ್ತಿದ್ರು ಅದು ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಹೌದು ಇದು ನಮಗೆ ಸೂಟ್ ಆಗೋಲ್ಲ ಅಂತ. ಅದನ್ನು ಯೂಸ್ ಮಾಡಬೇಕಾದ್ರೆ ಕೆಲವೊಂದು ಪ್ರಿಕಾಷನ್ಸ್ ಇದೆ. ಇದೇ ಕ್ರೀಮ್ ಹಾಕಬೇಕು, ಇದೇ ಸನ್ಸ್ಕ್ರೀನ್ ಹಾಕ್ಕೊಳ್ಬೇಕು, ಇದೇ ಟೈಮ್ಗೆ ಹಾಕ್ಕೊಳ್ಬೇಕು, ಇದೇ ರೀತಿ ಹೊರಗಡೆ ಹೋಗಬೇಕು, ಇದೇ ಟೈಮಲ್ಲಿ ಜಾಸ್ತಿ ಹೊರಗಡೆ ಹೋಗಬಾರ್ದು, ಜಾಸ್ತಿ ಸೂರ್ಯನ ಕಿರಣಗಳನ್ನ ನೋಡಬಾರ್ದು ಅಂತ ಸುಮಾರಷ್ಟು ಕಂಡೀಷನ್ಸ್. ಇಷ್ಟು ಹೇಳ್ಬಿಟ್ಟಿದ್ದೀನಿ ಕಂಡೀಷನ್ಸ್ ಏನೇನು ಅಂತ. ಅದೇ ಸನ್ಸ್ಕ್ರೀನು ಹಾಕ್ಕೊಳ್ಬೇಕು, ನಾವು ಮಾಡೋ ಸನ್ಸ್ಕ್ರೀನೇ ಹಾಕ್ಕೊಳ್ಬೇಕು, ಹೊರಗಡೆ ಹಾಕ್ಕೊಳ್ಳೋಂಗಿಲ್ಲ. ಅವ್ರದ್ದೇ ಕ್ರೀಮ್ ಇದೆ, ಅದನ್ನೇ ಯೂಸ್ ಮಾಡಬೇಕು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಅದನ್ನು ಅಪ್ಲೈ ಮಾಡಬೇಕಾದ್ರೆ ಅದನ್ನು ಪ್ರತಿದಿನ ಅಪ್ಲೈ ಮಾಡಬೇಕಾದ್ರೂ ನಿಮ್ಗೇನಾದ್ರು ಇರಿಟೇಷನ್ ಆದಾಗ ನೀವು ಬಿಟ್ಬಿಡ್ಬೇಕು ಅದನ್ನು. ಸೊ ಇಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ ಅದು. ಬಟ್ ಯೆಟ್ ಅಗೇನ್ ಮೂವತ್ತರಿಂದ ಮೂವತ್ತೈದು ಜನಕ್ಕೆ ಅದು ಪಾಸಿಟಿವ್ ರಿಸಲ್ಟ್ ಕೊಟ್ಟಿದೆ ನನ್ನ ಚಾನಲಲ್ಲಿ. Welcome to Hema Nagaraj Vlogs, ನಾನು ಹೇಮಾ. ಯಾವುದದು ಅಂತ ಹೇಳೋಕ್ಕೆ ಮುಂಚೆ ಕೆಲವೊಬ್ಬರು ನಮ್ಮ ಸಬ್ಸ್ಕ್ರೈಬರ್ದು ವಿಷಯ ಹೇಳ್ಬಿಡ್ತೀನಿ. ಒಬ್ಬರು ಲಕ್ಷ್ಮಿ ಅಂತ, ಅವ್ರದ್ದು ಇದೆ, ಸ್ಕ್ರೀನ್ಶಾಟ್ ಇದೆ. ಅವರು ಹೇಳಿದ್ರು, ನಾನು ಸುಮಾರು ಸಲ ಕೆಮಿಕಲ್ ಪೀಲಿಂಗ್ ಮಾಡಿಸಿದ್ದಾರೆ, ಲೇಸರ್ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಾರೆ, ಸುಮ್ಮನೆ ಹಿಂಗೆ ಸ್ಕ್ರೋಲ್ ಮಾಡುವಾಗ ನಿಮ್ಮ ಚಾನಲ್ ಸಿಕ್ತು, ಸರಿ ಮಾಡೋಣ ಅಂತ ಮಾಡಿದೆ. ಸೊ ಈಗ ಆಲ್ಮೋಸ್ಟ್ ಟೂ ಮಂತ್ಸು ನನಗೆ ಅದು ವಾಸಿ ಆಗ್ತಾನೇ ಇದೆ, ಕ್ಲಿಯರ್ ಆಗ್ತಿದೆ ಸ್ಕಿನ್ನು. ನಂಬರ್ ಒನ್. ನಾನು ಮೊನ್ನೆ ಒಬ್ರದ್ದು ಹೇಳಿದೆ, ಫೋಟೋನೇ ತೆಗೆಸ್ಕೊಳ್ದೇ ಇರೋರು ಫೋಟೋ ತೆಗೆಸ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಅಂತ. ಮತ್ತು ನಮ್ಮ ಪದ್ಮ ಮ್ಯಾಮ್ ಅಂತ ಹೇಳಿದೆ, ಅವ್ರು ಕಂಪ್ಲೀಟಾಗಿ ವಾಸಿಯಾಗಿದೆ ಅಂತ. ಇನ್ನೊಬ್ರದ್ದು ಹೇಳಿದೆ, ಆರು ದಿನದಲ್ಲಿ ಹೋಗಿದೆ ಅಂತ, ಆಯಿತಾ, ಮೂರು ದಿನದಲ್ಲಿ ಹೋಗಿದೆ ಅಂತ ಹೇಳಿದ್ದೀನಿ. ಬಟ್ ನಿನ್ನೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ದಾರೆ, ಅವ್ರದ್ದು ಅಲ್ಲೇ ಇದೆ, ಸ್ಕ್ರೀನ್ಶಾಟ್ ಹಾಕ್ತೀನಿ. ಅವರು ಹೊಲದಲ್ಲಿ ಕೆಲಸ ಮಾಡ್ತಾರಂತೆ, ಪಾಪ ಅವ್ರಿಗೆ ನನ್ನ ರೆಮಿಡೀಸ್ ನೋಡಿಬಿಟ್ಟು ಜಾಕಾಯ್ದು ಮತ್ತು ಹಸಿ ಹಾಲಲ್ಲಿ ಹೋಗಿದೆ ಅಂತ ಹೇಳಿದ್ರು. ಹೊಲದಲ್ಲಿ ಕೆಲಸ ಮಾಡೋದು ಅಂದರೆ ಎಷ್ಟೊತ್ತು ಅವ್ರು ಬಿಸಿಲಲ್ಲಿ ಇರಬೇಕಾಗತ್ತೆ ಹೇಳಿ ಅಲ್ವಾ? ಒಂದು ಇಡೀ ದಿನ, ಒಂದು ಇಡೀ ದಿನ ಅಂದರೆ ಒಂದು ದಿನದ ಕತೆ ಅಲ್ಲ. ಸೊ ವರ್ಷಾನುಗಟ್ಲೆಯಿಂದ ಇದ್ದಾರೆ ಅಂಥವ್ರಿಗೆ, ವರ್ಷಾನುಗಟ್ಲೆಯಿಂದ ಇದ್ದವ್ರಿಗೆ ನನ್ನ ಒಂದು ಸಣ್ಣ ರೆಮಿಡಿಯಿಂದ ಹೋಗಿದೆ ಅಂದರೆ ನಾನು ಏನು ಎಲ್ಲ ಎರಡೇ ಕಾರಣ. ಒಂದು, ನೀವು ನನ್ನ ಚಾನಲ್ ಮೇಲೆ ಹೇಮನ್ ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿದ್ದೀರಾ ಮ್ಯಾಮ್, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಎರಡನೇದು, thank you so much, ನೀವು ನನ್ನ ಚಾನಲ್ಲು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿದ್ದೀರಲ್ಲ, ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಲದು, ನಾನು ಅಭಾರಿ ಅಂತಲೇ ಹೇಳ್ತೀನಿ. ನೀವು ಹೊಲ್ದಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮಗೆ ಎಷ್ಟು ವರ್ಷದಿಂದ ಪಿಗ್ಮೆಂಟೇಷನ್ ಇರ್ಬೋದು, ಅದು ಕಮ್ಮಿ ಆಗ್ತಾ ಬರ್ತಿದೆ ಅಂದರೆ it's miracle. ಎರಡನೇದು ದೇವರ ಆಶೀರ್ವಾದ, ನಾನು ಅದನ್ನೇ ನಂಬಿರೋದು, ಮನುಷ್ಯಕ್ಕೆ ಏನೂ ಇಲ್ಲ, ಎಲ್ಲ ಭಗವಂತ. ಓಕೆನಾ? Welcome to Hema Nagaraj Vlogs, ನಾನು ಹೇಮಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಯಾರ್ಯಾರು ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಓಕೆ, ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ನ ದಯವಿಟ್ಟು ವೀಡಿಯೋನ ನನಗೆ ವ್ಯೂಸ್ ಬರಬೇಕು ಅಂತ ನಾನು ಮಾಡ್ತಿಲ್ಲ, ನೀವು ಸ್ಕಿಪ್ ಮಾಡಬೇಡಿ. ಯಾಕೆ ಅಂದರೆ ಅಲ್ಲಿ ಸಣ್ಣ ಸಣ್ಣ ಪಾಯಿಂಟ್ ಹೇಳಿರ್ತೀನಿ, ಇಷ್ಟು ಜನಕ್ಕೆ ಹೋಗಿದೆ ಅಂತ ನಾನು ಪ್ರೂಫ್ ಸಮೇತ ಹೇಳಬೇಕಾದ್ರೆ ಅವರು ಸ್ಕಿಪ್ ಮಾಡಿದ್ದಿದ್ರೆ ಅವ್ರಿಗೊಂದೊಂದು ಪಾಯಿಂಟ್ ಸಿಗ್ತಿರಲಿಲ್ಲ ಅಲ್ವಾ. ಇಲ್ಲಿ ಎರಡು ರೀತಿ ಪ್ಯಾಕ್ ಹೇಳಿದ್ದೀನಿ ಇವತ್ತಿನ ವೀಡಿಯೋಲಿ, ಅದು ನೋಡಿ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಕೊಳ್ಳಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ನಾನು ಯಾವ್ಯಾವ ರೀತಿ ಪ್ಯಾಕ್ ಮಾಡಿದ್ದೀನಿ, ಯಾವ್ಯಾವ ರೀತಿ ಇದು ಫೇಸ್ ವಾಶ್ ಮಾಡಿದ್ದೀನಿ, ಕರೆಕ್ಟಾಗಿ ನಲಪ ಮರಾಡಿ ಬಗ್ಗೆ ಫುಲ್ ಡೀಟೇಲ್ ಕೊಟ್ಟಿದ್ದೀನಿ ನೋಡಿ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ. ಒಂದು ಚಮಚದಷ್ಟು ನಾನಿಲ್ಲಿ ನಲ್ಪಾರಂ ಪೌಡರ್ ಹಾಕ್ತಾಯಿದ್ದೀನಿ ನೋಡಿ. ಇದು ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ ರಾಮಬಾಣ. ಇದು ಮೂವತ್ತು ರೂಪಾಯಿ ಇದೆ, ಐವತ್ತು ಗ್ರಾಮು. ನಮ್ಮ ಆಯುರ್ವೇದಿಕ್ ಶಾಪು ಅಂದರೆ ನಮ್ಮ ಇವ್ರದ್ದು ಇದೆಯಲ್ಲ ಆಯುರ್ವೇದ ಕಂಪನಿಯವ್ರದ್ದು, ಅವ್ರದ್ದು ಇದ್ರಲ್ಲಿ ಸಿಗುತ್ತೆ. ಬೇಕಾದರೆ ಹೇಳಿ, ವಾಟ್ಸಪ್ ಲಿಂಕ್ ಕೊಡ್ತೀನಿ. ಇದಕ್ಕೆ ಕುಡಿಯೋ ನೀರು ಹಾಕ್ಕೊಳ್ತಾ ಇದ್ದೀನಿ, ಅಕ್ವಾಗಾರ್ಡ್ ನೀರು ಹಾಕ್ಕೊಂಡು ಒಂದು ಪೇಸ್ಟ್ ರೀತಿಗೆ ಕಲಿಸ್ತಾ ಇದ್ದೀನಿ. ಪ್ರತಿದಿನ ಕಡಲೆ ಹಿಟ್ಟು, ಹಸಿ ಹಾಲು, ಆಲೂಗೆಡ್ಡೆ ಇಲ್ಲದಿರೋರು ಇಲ್ಲ ಹೇಮ ನಮಗೆ ಟ್ರೆಡಿಷ್ನಲ್ ಆಯುರ್ವೇದಿಕ್ ಇದೇ ಬೇಕು ಮೆಥಡು ಅನ್ನೋರಿಗೆ ಈ ಮೆಥಡಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ, ಮೂವತ್ತು ಜನಕ್ಕೆ ವಾಸಿಯಾಗಿದೆ ನೋಡಿ. ಇದನ್ನು ಒಂದು ಪೇಸ್ಟ್ ರೀತಿ ಮುಖದ ಲೇಪನ ಮುಖದ ಲೇಪನ ಇವಾಗ ಕಡಲೆ ಹಿಟ್ಟು, ಹಸಿ ಹಾಲೆಲ್ಲ ಹಾಕ್ಕೊಂಡ್ರೆ ಯಾವ ರೀತಿ ಇದೆಯೋ ಆ ಥಿಕ್ನೆಸ್ಗೆ ಕಲಿಸ್ಕೊ. ಫೈನ್, ಇದು ರೆಡಿ ಇದೆ. ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ತೀನಿ. ಸುಮಾರು ಜನಕ್ಕೆ ಹೆಸರು ಕಾಳು ಗ್ರೀನ್ ಗ್ರಾಮ್ ಪೌಡರ್ ಇದರಿಂದ ವಾಸಿಯಾಗಿದೆ, ಓಕೆನಾ ಫ್ರೆಂಡ್ಸ್. ಕೆಲವರು ನಮ್ಮ ಸಬ್ಸ್ಕ್ರೈಬರ್ಸ್ ಇದನ್ನು ಯೂಸ್ ಮಾಡ್ತಿದ್ದಾರೆ. ಸೊ ನಿಮ್ಮ ಮನೇಲೆ ಹೆಸರು ಕಾಳಿತ್ತು ಅಂದರೆ ಅದನ್ನೇ ಮೊಳಕೆ ಕಟ್ಟಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಓಕೆ. ಹೆಸರು ಕಾಳಾದರೂ ತೊಗೊಳ್ಬೋದು ನೀವು, ಮುಲತಿ ಆದರೂ ತೊಗೊಳ್ಬೋದು. ಇವಾಗ ನಾನು ಮುಲತಿ ತೊಗೊಂಡಿದ್ದೀನಿ. ಇದು ರಾಮಬಾಣ. ಈ ಪ್ರೊಸೀಜರ್ನ ಫಾಲೋ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಮೋರ್ ದೆನ್ ಮೂವತ್ತು ಜನಕ್ಕೆ ಇದು ಸಕ್ಸಸ್ಫುಲ್ಲಾಗಿ ಕ್ಲಿಯರ್ ಆಗ್ತಾ ಬರ್ತಿದೆ, ಆಗಿ ಬಂದಿದೆ, ಬರ್ತಿದೆ ಅಲ್ಲ, ಆಗಿ ಬಂದಿದೆ. ಇದಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಪೂರಾ ಮಿಕ್ಸ್ ಮಾಡ್ಕೊಳ್ಳಲ್ಲ, ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಆಮೇಲೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ಇದೊಂದು ಐದು ನಿಮಿಷ ಸೆಟ್ ಆಗಲಿ, ಓಕೆ. ಅದೆಲ್ಲ ಫಸ್ಟು ಈ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ನೋಡಿ, ನಲಪ ಮರ ಅಡಿ ಕೇರಳಾಟಿ ತೈಲಂ ಯೂಸ್ ಮಾಡೋಕ್ಕೆ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಇಲ್ಲಿ ಅಪ್ಲೈ ಮಾಡಬೇಕು ರಾತ್ರಿ ಮಲಗೋಕ್ಕೆ ಮುಂಚೆ, ಬೆಳಗ್ಗೆ ಎದ್ದು ನೆವೆ ಇರಿಟೇಷನ್ ಏನೂ ಆಗಿಲ್ಲ ಅಂದರೆ ನೀವು ಯೂಸ್ ಮಾಡ್ಬೋದು. ಯೂಸ್ ಮಾಡಿದ್ಮೇಲೆ ಬಿಸಿಲಿಗೆ ಹೋಗಬಾರ್ದು ಜಾಸ್ತಿ. ಇದ್ರ ಅಪ್ಲಿಕೇಶನ್ ಬೆಳಗ್ಗೆ ಇರಬೇಕು. ಹೇಮಾ ನಾವು ವರ್ಕಿಂಗು ಅಂದರೆ ರಾತ್ರಿ ಎಂಟು ಗಂಟೆಗೆ ಮುಂಚೆ ಇರಬೇಕು. ಆದಷ್ಟು ಸಣ್ಣ ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಬೇಕು. ಎಡೆ ಬಿಸಿಲು ತೊಗೊಳ್ಳಿ, not more than that. Next second point, ಇದರ ಪ್ಯಾಚ್ ಟೆಸ್ಟ್ ಮಾಡಿದ್ರೂ ನಮಗೆ ಯೂಸ್ ಮಾಡ್ತೀವಲ್ಲ, ಪ್ರತಿದಿನ ಯೂಸ್ ಮಾಡ್ತೀವಿ ಕಾಲು ಕಾಲು ಚಮಚ. ಆವಾಗ ಸ್ಕಿನ್ನು ಲೇಯರ್ ಬೈ ಲೇಯರ್ ಇದೆ. ನಿಮಗೆ ಫಸ್ಟ್ ಲೇಯರಲ್ಲಿ ಚೆನ್ನಾಗಿರ್ಬೋದು, ಸೆಕೆಂಡ್ ಲೇಯರಲ್ಲಿ ಏನಾರು ಆಗ್ಬೋದು, ಅಲ್ಲೇ ಸರಿ ಹೋಗ್ತಿರ್ಬೋದು, ನೆಕ್ಸ್ಟು ಸೆಕೆಂಡ್ ಲೇಯರ್ಗೆ ಹೋಗುತ್ತೆ, ಆವಾಗ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ನಾಳೆ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿ, ಇನ್ಕ್ಲೂಡಿಂಗ್ ನಲಪರಮಾಡಿ ಪೌಡರ್, ನಲಪರಂ ಪೌಡರ್. ಫೈನ್. ಇದನ್ನು ಎಷ್ಟು ಬೇಕೋ ಅಷ್ಟು ತಗೊಂಡು ಫೇಸ್ ವಾಶ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತಿಕ್ಕು ತಿನ್ನು ಮಾಡ್ಕೊಳ್ಳಿ. ಆಯಿತಾ? ಒಂದೆರಡು ನಿಮಿಷ ಮಸಾಜ್ ಮಾಡೋಣ. ಓಕೆ, ಈಗ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಟ್ಟಿದ್ದೀನಿ. ಆಯಿತಾ? ನೀಟಾಗಿ ಫೇಸ್ನ ಡ್ರೈ ಮಾಡ್ಕೊಳ್ತೀನಿ. ಯಾಕೆಂದರೆ ಈ ಸ್ಟೆಪ್ಪಲ್ಲಿ ನಾನು ಎಣ್ಣೆ ಹಾಕಬೇಕು ಮುಖಕ್ಕೆ ಅಲ್ವಾ? ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಅದು ನಿಮಗೆ ಸೂಟ್ ಆಗಬೇಕು. ಫೈನ್. ನಾನು ಇನ್ಫ್ಯಾಕ್ಟ್ ಅವ್ರ ಹೆಸರು ಮರ್ತೋದೆ, ಸಾರಿ ಮ್ಯಾಮ್, ನಿಮ್ಮ ಹೆಸರು ಮರ್ತೋದೆ. ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಅವ್ರು ಜಸ್ಟು ಹಸಿ ಹಾಲು ಜಾಕಾಯಿ. ಸೊ ಎಟ್ಟಾಗೆ ಎಲ್ಲರಿಗೂ ಜಾಕಾಯಿ ಸೂಟ್ ಆಗಲ್ಲ, ಸೆಕೆಂಡ್ ಪಾಯಿಂಟ್. ಓಕೆ, ಸುಮ್ಮ ಸುಮ್ಮನೆ ಯಾರೂ ಬಂದು ಇದು ಮಾಡೋಕ್ಕಾಗಲ್ಲ, ಕಮೆಂಟ್ಸ್ ಮಾಡೋಕ್ಕಾಗಲ್ಲ ಅಲ್ವಾ, ಹೋಯಿತು ಅಂತ. ಇದನ್ನು ಒಂದು ಕಾಲು ಚಮಚ ತಗೊಳ್ಳಿ, ನಿಮಗೊಂದು ಆರು ತಿಂಗಳ ಮೇಲೆ ಬಂದ್ಬಿಡುತ್ತೆ. ಓಕೆ, ಮಧ್ಯ ಮಧ್ಯೆ ಬೇಕಾದ್ರೆ ಆಲಮ್ದು ಅದು ಇದು ನೀವು ಟ್ರೈ ಮಾಡ್ಬೋದು. ಫಸ್ಟು ಇದರಲ್ಲಿ ಹೋಗಲಿ ನಿಮಗೆ. ಓಕೆ, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಹಚ್ಕೊಳ್ಳಿ. ಇಲ್ಲ ಹೇಮ ಫುಲ್ ಮುಖ ಹಚ್ತೀನಿ ಅಂದರೆ ಎಸ್, ಫುಲ್ ಮುಖ ಹಚ್ಕೊಳ್ಳಿ, ಕಣ್ಣು ಬಿಟ್ಟು. ಓಕೆ, ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೊಳ್ಳಿ. ಆಯಿತಾ? ಈಗ ಇವತ್ತು ಫಸ್ಟ್ ಡೇ ನೀವು ಯೂಸ್ ಮಾಡ್ತಿದ್ದೀರಾ, ಇಪ್ಪತ್ತೈದು ನಿಮಿಷ ಇರಿ, ಕರೆಕ್ಟಾಗಿ ಎಣಿಸ್ಕೊಳ್ಳಿ. ನಿಮ್ಗೆ ಉರಿ ನೆವೆ ಏನೂ ಆಗಬಾರ್ದು, ಪ್ಯಾಚ್ ಟೆಸ್ಟ್ ಆದ್ರೂ. ಆಯಿತಾ? ಇಪ್ಪತ್ತೈದು ನಿಮಿಷ ಇರಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇಪ್ಪತ್ತೈದು ನಿಮಿಷ ಆಯಿತು. ಸ್ಟಾರ್ಟಿಂಗ್ ಇಪ್ಪತ್ತಿದ್ರೂ ಪರವಾಗಿಲ್ಲ, ಇಪ್ಪತ್ತಿನ ಕೆಳಗೆ ಬೇಡ. ಮಧ್ಯದಲ್ಲಿ ಏನಾದ್ರು ಉರಿ ಆದರೆ ತೆಗೆದುಬಿಡಿ, ನಿಮ್ಗೆ ಆಗಲ್ಲ ಅದು. ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಆಗಲ್ಲ ಅಂತ. ಇವಾಗ ಎರಡು ಆಪ್ಷನ್ ಕೊಟ್ಟೆ. ಒಂದು ಹೆಸರು ಕಾಳು ಹಿಟ್ಟು, ನಮ್ಮ ಸಬ್ಸ್ಕ್ರೈಬರ್ಗೆ ಹೆಸರು ಕಾಳು ಹಿಟ್ಟಲ್ಲೂ ಹೋಗ್ತಿದೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಮುಲತಿ ಆಲೂಗೆಡ್ಡೆ ರಸ, ಮುಲತಿ ಹಸಿ ಹಾಲು, ಮುಲತಿ ರೋಸ್ ವಾಟ್ರು ಜಾದು, ಅದು ಪ್ರೂವನ್ ರಿಸಲ್ಟ್ ಕೊಟ್ಟಿದೆ. ನಾನಿವತ್ತು ಒಂದಿನದ ಮೊಸರು ಹಾಕ್ತಾಯಿದ್ದೀನಿ. ಆಯಿತಾ?
ಮುಲತಿ ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು ರಾಮಬಾಣ ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ ಮುಲತಿ, ಆಯಿತಾ? ಮುಲತಿ ಯಾರ್ಯಾರಿಗೆ ಬೇಕು, ನಾನಿವತ್ತು ತೋರಿಸಿದ ಪ್ರಾಡಕ್ಟ್ಸ್ ಯಾರ್ಯಾರಿಗೆ ಬೇಕು ಅಂತ ನನಗೊಂದು ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದ್ರೆ ನಾನು ಅವರು ಡೈರೆಕ್ಟು ಓನರ್ದು ಹೇಮ್ ಓನರ್ನೇ ಕೇಳಿ, ಹೇಮಾ ನಾಗರಾಜ್ ಏನಾರು ಕಮಿಷನ್ ತೊಗೊತಿದ್ದಾರಾ? ಅವ್ರು ಇನ್ಫ್ಯಾಕ್ಟ್ ಹೇಳಿದರು, ಮ್ಯಾಮ್ ನೀವೇ ನಿಮಗೆ ಕಳಿಸ್ತೀನಿ ನೀವೇ ಮಾಡಿ ಅಂತ. ಇಲ್ಲ, ನಾನು ಅದರಲ್ಲೆಲ್ಲ ಇನ್ವಾಲ್ವ್ ಆಗೋದೇ ಇಲ್ಲ ಅಲ್ವಾ? ಸೊ ಅವ್ರು ಮ್ಯಾನುಫ್ಯಾಕ್ಚರ್ಸ್, ನಾನು ಅದಕ್ಕೆ ಡೈರೆಕ್ಟಾಗಿ ಓನರ್ ನಂಬರ್ ತೊಗೊಂಡಿದ್ದೀನಿ. ನಿಮ್ದು ಎಲ್ಲೂ ಹೋಗೋಲ್ಲ, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ products, but genuine. Okay, so ಇದೊಂದು ಸುಮಾರು ಒಂದು ಫ್ರೆಂಡ್ಸ್ ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮಗೆ ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ. ನಾನು ಎಣ್ಣೆ ಮೇಲೆ ಹಾಕಿದ್ದೀನಿ ಪ್ಯಾಕು. ಫೈನ್. ನಿಮ್ಗೆ ಇನ್ನೇನಾರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Clarity of skin ನೋಡಿ, ನಿಮಗೂ ಆಗುತ್ತೆ, ಸ್ವಲ್ಪ ಪೇಷನ್ಸಲ್ಲಿರಬೇಕು. ಓಕೆ, ಸೊ ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಅವ್ರಿಗೆಲ್ಲ ಆಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ? ನೀವೇ ನೆಕ್ಸ್ಟ್ ಇರ್ಬೋದು ಅಲ್ವಾ? So twenty percent of moisturiser ಹಾಗೆ ಇರಲಿ. ಓಕೆ, ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Okay, ಇದಾದಮೇಲೆ ನೀವು ಮುಲತಿ ಸಿರಮ್ ಹಾಕ್ಕೊಳ್ಬೋದು ಒಂದು ಅರ್ಧ ಗಂಟೆ ಬಿಟ್ಟು. ಹೊರಗಡೆ ಹೋಗ್ತಿದ್ದೀರಾ ಅಂದರೆ ನಾನು ಜಿಂಕ್ ಆಕ್ಸೈಡ್ ಯೂಸ್ ಮಾಡದೆ ತೋರಿಸಿರೋ ಸನ್ಸ್ಕ್ರೀನ್ ಲೋಷನ್ ಯೂಸ್ ಮಾಡ್ಬೋದು. ಓಕೆ, ಸೊ ಕ್ಲಾರಿಟಿ ನೋಡಿದ್ರಿ, ಇಷ್ಟು ಜನ ಮಾಡಿದ್ದಾರೆ ಅಂದರೆ ಡೆಫಿನೆಟಾಗಿ ನಿಮ್ಗೆ ವಾಸಿ ಆಗೇ ಆಗುತ್ತೆ. ಆ ಮ್ಯಾಮ್ ಒಬ್ಬರು ಹೊಲದಲ್ಲಿ ಕೆಲಸ ಮಾಡ್ತಾರೆ ನೋಡಿ, ಅವ್ರಿಗೂ ವಾಸಿ ಆಗ್ತಿದೆ. ಸೊ ಇಷ್ಟು ಜನಕ್ಕೆ ಇರಬೇಕಾದ್ರೆ ಮತ್ತೆ ಆಗುತ್ತಾ ಹೋಗುತ್ತಾ ಅಂತ ಯೋಚನೆ ಮಾಡ್ಕೊಂಡು ನೀವು ಯಾಕೆ ಕೂತಿರ್ತೀರಾ? ಓಕೆ, ನೆಗೆಟಿವ್ ಕಮೆಂಟ್ಸು ಹೇಳ್ತಾ ಇರ್ತಾರೆ, ಯಾಕಂದರೆ ಒಂದು ಗುಂಪಿನ ಜನಕ್ಕೆ ಅದೇ ಕೆಲಸ. ಬಟ್ ಇಲ್ಲಿ ಪಾಸಿಟಿವ್ ಆಗಿ ಮಾಡ್ಕೊಂಡು ಹೋಗ್ತಿದ್ದೀರಲ್ಲ, ಸೊ ನನಗೆ ನೆಗೆಟಿವ್ ಕಮೆಂಟ್ಸ್ ಒಂದು ಇಬ್ಬರು ಮೂರು ಜನದಿಂದ ಅಷ್ಟೇ, ಬಟ್ ಪಾಸಿಟಿವ್ ಆಗಿ ನನಗೆ ಸುಮಾರು ಒಂದು ಮೂವತ್ತೈದರಿಂದ ನಲ್ವತ್ತು ಜನ ಇದ್ದಾರೆ. ಸೊ ನೋಡ್ಕೊಳ್ಳಿ ರೇಷಿಯೋ ಯಾವುದು ಅಂತ, ಇದಾ ಅದಾ ಅಂತ. ಓಕೆ, ನೆಗೆಟಿವ್ ಎಲ್ಲ ಕಡೆ ಇದ್ದೇ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರನ್ನ. ಸೊ ನೀವು ಟ್ರೈ ಮಾಡೋದು ನಿಮ್ಮ ಕೈಲಿದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಅಕಸ್ಮಾತ್ ಇವತ್ತಿನ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಈ ಕಂಟೆಂಟು ಫೇಮಸ್ ಆಗಿ ಸುಮಾರು ಜನಕ್ಕೆ ವಾಸಿ ಆಗ್ತಿದ್ದ ಮೋಸ್ಟ್ ವೈರಲ್ ವೀಡಿಯೋ ಇದು. ಓಕೆನಾ? ಸುಮ್ಮನೆ ಯಾರು ಬಂದು ಮೂವತ್ತೈದು ಜನ ನಿಮಗೆ ಒಳ್ಳೆ ಕಂಟೆಂಟ್ ಇದು ಇದು ಕೊಡಲ್ಲ ರೀ ಹೇಮಾ, ನೀನು ಮಾಡೋದ್ರಿಂದ ನಾವು ಯೂಸ್ ಮಾಡಿ ಯಾರು ಯಾರು ಹೇಳ್ತಾರೆ? ಒಬ್ಬರೋ ಇಬ್ಬರು, ಮೂವತ್ತೈದು ಜನನೂ ಹೇಳ್ತಾರಾ?
ಯೋಚನೆ ಮಾಡಿ. ಓಕೆ, ಅದರಲ್ಲಿ ಐದು ಜನ ಅಂದರೆ ಮೂವತ್ತೈದು ಜನ ಬಿಟ್ಟು ಇನ್ನೊಂದು ಹೇಳಿದ್ನಲ್ಲ, ಟ್ರೋಲ್ ಮಾಡೋಕ್ಕೊಂದು ಇಬ್ಬರು ಮೂರು ಜನ ಅಂಥವ್ರಿದ್ರೇ ನಾವೆಲ್ಲ ಮುಂದಕ್ಕೆ ಬರೋಕ್ಕೆ ಸಾಧ್ಯ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನಿಮಗೆ ನಂಬಿಕೆ ಇದ್ದರೆ if you can do the patch test ಮಾಡಿ ನೀವು ಪಾಸಿಟಿವ್ ರಿಸಲ್ಟ್ ತಗೊಳ್ಳಿ. ಆ ಮೂವತ್ತೈದಲ್ಲಿ ಮೂವತ್ತಾರನೇ ಜನ ನೀವೇ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲಾ. ಎಷ್ಟೆಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಂದರೆ, ಫೋಟೋ ತೆಗೆಸ್ತಾ ಇರೋರು ಫೋಟೋ ತೆಗೆಸ್ಕೊಂಡಿದ್ದಾರೆ, ಹೊಲದಲ್ಲಿ ಕೆಲಸ ಮಾಡಿದವರು ವಾಸಿ ಆಗ್ತಿದೆ. ವಾ ನಮಗೆ ಇಪ್ಪತ್ತು ವರ್ಷ, ಆರು ವರ್ಷ, ಮೂರು ವರ್ಷದಲ್ಲೇ ಇದ್ದವರು ಆರು ದಿನ ಮೂರು ದಿನದಲ್ಲಿ ಹೋಗಿದೆ ಅಲ್ವಾ? ಸೊ ನೀವು ನೆಕ್ಸ್ಟು ನಿಮ್ಗೆ ಒಂದು ವಾರದಲ್ಲೇ ಹೋಗ್ಬೋದು, ಯಾರು ಗೊತ್ತು, ಅದರೊಳಗೂ ಹೋಗ್ಬೋದು ಅಲ್ವಾ? ಸೊ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಒಂದು ಹೈಪು ಲೈಕು ಶೇರು. ಹೈಪ್ ಮಾಡೋದ್ರಿಂದ ಒಂದು ರೂಪಾಯಿ ಬರೋಲ್ಲ, ಲೈಕ್ ಮಾಡೋದ್ರಿಂದ ಒಂದು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಹೋಗ್ಬಲ್ಲ.